ಇವತ್ತಿನ ದಿನ ಬೀದರ್ ಜಿಲ್ಲೆ ಹುಮನಾಬಾದ್ ನಗರ ಪಟ್ಟಣದಲ್ಲಿದ್ದೀವಿ. ಹುಮನಾಬಾದ್ನ ಒಂದು ಮೋಳಿಕೇರ ಗ್ರಾಮದಲ್ಲಿದ್ದೀವಿ. ವಿಶೇಷವಾಗಿ ಏನಪ್ಪಾ ಅಂದ್ರೆ ಇಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವನ್ನ ಏನಪ್ಪಾ ಅಂದ್ರೆ ಒಂದು ವೀರಭದ್ರೇಶ್ವರ ಗುಡಿಗೆ ಕಳಸಾರೋಹಣ ಮತ್ತು ದೀಪೋತ್ಸವ ಕಾರ್ಯಕ್ರಮ ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಹೊಂದಿದ್ದಾರೆ. ಬನ್ನಿ ನಮ್ಮ ವಿಶೇಷವಾಗಿ ಸಾವಿರದ ಎಂಟು ಜಗದ್ಗುರುಗಳು ಇವತ್ತಿನ ದಿನ ಏನಪ್ಪಾ ಅಂದ್ರೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕಳಸಾರೋಹಣ ಕಾರ್ಯಕ್ರಮ ಮತ್ತು ದೀಪೋತ್ಸವ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ.
ಹುಮ್ನಾಬಾದ್ ತಾಲೂಕಿನ ಮೊಳಕೇರ ಗ್ರಾಮ ಆದರ್ಶವಾದಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿ ರಂಭಾಪುರಿ ಪೀಠದ ಕುಲದೈವನಾಗಿ ಕ್ಷೇತ್ರನಾಥನಾಗಿ ಪೂಜೆಗೊಳ್ಳುವಂಥ ವೀರಭದ್ರ ಸ್ವಾಮಿ ಈ ಮೊಳಕೇರ ಗ್ರಾಮದಲ್ಲಿ ವೀರಭದ್ರೇಶ್ವರನಾಗಿ ನೆಲೆ ನಿಂತುಕೊಂಡಿದ್ದಾನೆ. ಇನ್ನೊಂದೆಡೆಗೆ ಮೋಳಿಗೆ ಮಾರಯ್ಯನವರು ಸಮಾಧಿಗೊಂಡಂಥ ಪವಿತ್ರ ಸ್ಥಳವೂ ಕೂಡ ಮೊಳಕೇರ ಗ್ರಾಮವಾಗಿದೆ. ಇಂಥ
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಇಂಥ ಗ್ರಾಮದಲ್ಲಿ ಇವತ್ತು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಭವ್ಯವಾದಂಥ ಗೋಪುರ ನಿರ್ಮಾಣ ಮಾಡಿ ಆ ಗೋಪುರಕ್ಕೆ ಒಂದು ಕಳಸಾರೋಹಣದ ಕಾರ್ಯಕ್ರಮವನ್ನು ಮೂಲ ರಂಭಾಪುರಿ ಪೀಠದ ಜಗದ್ಗುರುಗಳನ್ನು ಬರಮಾಡಿಕೊಂಡು ಆರೋಹಣ ಮಾಡಿಸಿರುವಂಥದ್ದು ರಂಭಾಪುರಿ ಪೀಠಕ್ಕೂ ಈ ಗ್ರಾಮಕ್ಕೂ ಇರುವಂಥ ನಿಕಟವಾದಂಥ ಸಂಬಂಧವನ್ನು ಎತ್ತಿ ತೋರಿಸ್ತಾ ಇದೆ. ನಿಜವಾಗಲೂ ಕೂಡ ಇದು ಈ ಗ್ರಾಮದ ಜನರು ಗುರುಪೀಠಗಳಲ್ಲಿ ಇಟ್ಟಿರುವಂಥ ಅಭಿಮಾನ ಮತ್ತು ಧರ್ಮ ಸಾಮರಸ್ಯದಿಂದ ಕೂಡಿ ಬಾಳುವಂಥ ಈ ಗ್ರಾಮ ನಿಜವಾಗಲೂ ಇವತ್ತು ಪವಿತ್ರಗೊಂಡಿದೆ. ಸಾರ್ಥಕವಾದಂಥ ಕಾರ್ಯಕ್ರಮ ಗ್ರಾಮದ ಎಲ್ಲ ದೈವಸ್ಥರು ಕೂಡ ಸೇರಿ ಮಾಡಿರುವಂಥದ್ದು ಸಂತೋಷ. ಇವತ್ತಿನ ದಿನಮಾನಗಳಲ್ಲಿ ಧರ್ಮ ಧರ್ಮಗಳಲ್ಲಿ, ಜಾತಿ ಜಾತಿಗಳಲ್ಲಿ ವ್ಯಾಪಕವಾದಂಥ ಸಂಘರ್ಷ ಇದೆ. ಬಹುಶಃ ಎಲ್ಲವೂ ಕೂಡ ನಿಂತು ಜನರಲ್ಲಿ ಸಾಮರಸ್ಯ ಸದ್ಭಾವನೆ ಬೆಳೆದು ಬರುವಂಥ ಅವಶ್ಯಕತೆ ಇದೆ. ಹೀಗಾಗಿ ರಂಭಾಪುರಿ ಧರ್ಮಪೀಠ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ದೂರದೃಷ್ಟಿಯ ಘೋಷಣೆಯನ್ನು ಮಾಡಿದ್ದು ನಿಜವಾಗಲೂ ನಮ್ಮ ಜೀವಮಾನದಲ್ಲಿ ಅದು ಸಾಕಾರಗೊಳ್ತಾ ಇರುವುದನ್ನು ನೋಡಿ ನಮಗಂತೂ ಬಹಳ ಹರ್ಷವಾಗ್ತಾ ಇದೆ. ಇದು J K Kannada T V channel ಇಂದ ಆದರ್ಶ ಚಿಂತನೆಗಳನ್ನು ಈ ನಾಡಿನ ಜನತೆಗೆ ಮುಟ್ಟಿಸುವಂಥ ಕಾರ್ಯದಲ್ಲಿ ಮುಂದಾಗಿ ಏನು ಕಾರ್ಯ ಮಾಡ್ತಾ ಇದೆ ಅದು ಎಲ್ಲ ಜನರಿಗೆ ಒಂದು ಹೆಮ್ಮೆ ಮತ್ತು ಸಂತೋಷವನ್ನು ಉಂಟು ಮಾಡಿದೆ. ಮುಂದಿನ ದಿನಮಾನಗಳಲ್ಲಿ J K Kannada T V channel ಇದು ಕೂಡ ಜನಮನದಲ್ಲಿ ಬೇರೂರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವಂಥ ಹರುಷವನ್ನು ವ್ಯಕ್ತಪಡಿಸಿ ಉತ್ತರೋತ್ತರವಾಗಿ ಈ ಟಿ ವಿ ಚಾನೆಲ್ ಉಜ್ವಲಗೊಂಡು ಜನರ ಬಾಳಿಗೆ ಬೆಳಕನ್ನು ತೋರಲಿ ಅಂತೇಳಿ ಶುಭವನ್ನು ಹಾರೈಸ್ತಾ ಇದ್ದೇವೆ.
ನಮಸ್ಕಾರ ಎಲ್ಲ ಜನರಿಗೆ, ನನ್ನ ಊರಿನ ಜನರಿಗೆ ಹಾಗೂ ನಮ್ಮ ಬೀದರ್ ಡಿಸ್ಟಿಕ್ದ ಎಲ್ಲ ಜನರಿಗೂ ನಮ್ಮ ಮೋಳ್ಕೆರ ಗ್ರಾಮದಿಂದ ನಮಸ್ಕಾರ ಮಾಡಿ ನಾನು ಹೇಳುವುದೇನೆಂದರೆ, ನಮ್ಮ ಮೋಳ್ಕೆರ ಗ್ರಾಮದಲ್ಲಿ ಚಿಕ್ಕದಾದರೂ ಎಲ್ಲ ಜನರ ಭಕ್ತಿ ಕಾಣಿಕೆಯಿಂದ ನಾವು ಭಾಳ ಭವ್ಯವಾದ ಗೋಪುರವನ್ನು ಕಟ್ ನಿರ್ಮಾಣ ಮಾಡಿ ಕಳಸವನ್ನು ಈ ದಿವಸ ಈ ಮಾಡಿ ಮಾಡಲಾಯಿತು. ಆದರೆ ಎಲ್ಲ ನಮ್ಮ ಊರಿನ ಜನರು ಕೊಟ್ಟ ಕಾಣಿಕೆಯಿಂದ ನಾವು ಭಾಳ ಸಂತೋಷವಾಗಿ ಮತ್ತು ಊರಿನ ಎಲ್ಲ ನಮ್ಮ ಕಾರ್ಯಕರ್ತರು ದುಡಿಮೆಯಿಂದ ಚೆನ್ನಾಗಿ ರಂಭಾಪುರಿ ಗುರುಗಳಿಂದ ಗೋಪುರ ಉದ್ಘಾಟನೆ ಮಾಡಲಾಯಿತು ಮತ್ತು ಕಳಸಾರೋಹಣ ಮಾಡಲಾಯಿತು.
ನಮಸ್ಕಾರ. ಇವತ್ತು ನಮ್ಮ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಒಂದು ಗೋಪುರ ಉದ್ಘಾಟನೆ ಮತ್ತು ದೀಪೋತ್ಸವ ಕಳಸಾರೋಹಣ ಕಾರ್ಯಕ್ರಮ ನಮ್ಮಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಜಗದ್ಗುರುಗಳ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ನಡಿಬೇಕಾದ್ರೆ ನಮ್ಮ ಕಮಿಟಿಯ ಮತ್ತು ನಮ್ಮ ಗ್ರಾಮಸ್ಥರ ಒಂದು ಬೆಂಬಲ, ನಮ್ಮ ಕಮಿಟಿಗೆ ಗ್ರಾಮಸ್ಥರ ಒಂದು ಬೆಂಬಲ ಚೆನ್ನಾಗಿ ಸಿಕ್ತು. ಇದೇ ಥರ ಮುಂದೆ ಕೂಡ ನಮಗೆ ಕಮಿಟಿಗೆ ಬೆಂಬಲ ಸಿಗಬೇಕು ಎಲ್ಲ ಗ್ರಾಮಸ್ಥರಿಂದ. ಮತ್ತು ಇಲ್ಲಿ ದುಡು ಇಲ್ಲಿ ನಮ್ಮ ಕ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲು ಏನು ಕಮ್ ನಮ್ಮ ಕಮಿಟಿಯ ಮತ್ತು ಗ್ರಾಮಸ್ಥರು ಏನು ಹಗಲು ರಾತ್ರಿ ಅನ್ನದೇ ಸತತವಾಗಿ ಒಂದು ಒಂದೂವರೆ ತಿಂಗಳಿಂದ ದುಡಿತಾ ಇದ್ದಾರೆ. ಅವರಿಗೆಲ್ಲ ನನ್ನ ಕಡೆಯಿಂದ ಮತ್ತು ನಮ್ಮ ಕಮಿಟಿಯ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಈ ಈ ಕಾರ್ಯಕ್ರಮಕ್ಕೆ ಬಂದ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಭಕ್ತಾದಿಗಳಿಗೂ ಕೂಡ ನನ್ನ ಪರವಾಗಿ ಮತ್ತು ನಮ್ಮ ಕಮಿಟಿಯ ಪರವಾಗಿ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.
ಶ್ರೀ ವೀರಭದ್ರೇಶ್ವರ ಮೊಳಕೆರ ಗ್ರಾಮದ ಶ್ರೀ ವೀರಭದ್ರೇಶ್ವರ ಕಮಿಟಿ ವತಿಯಿಂದ ಇವತ್ತು ನಮ್ಮ ಮೊಳಕೆರ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಗೋಪುರ ಉದ್ಘಾಟನೆ ಮತ್ತು ಕಳಸಾರೋಹಣ ಮತ್ತು ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀ ರಂಭಾಪುರ ರಂಭಾಪುರದ ಶ್ರೀ ಜಗದ್ಗುರುಗಳು ಆಗಮಿಸ್ತಾ ಇದ್ದಾರೆ ಹಾಗೂ ಕಲ್ಲೂರು ಶ್ರೀಗಳು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ತರನಾಗಿ ನಮ್ಮ ಮೊಳಕೆರ ಗ್ರಾಮದಲ್ಲಿ ಅನ್ನದಾಸೋಹ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನದಾಸೋಹ ಕೂಡ ಈ ಕಾರ್ಯಕ್ರಮದಲ್ಲಿ ಮಾಡಿಕೊಳ್ತಾ ಇದ್ದೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.